ನಮಸ್ತೆ. ಇಂದು ಧೈರ್ಯವನ್ನು ಪ್ರತಿನಿಧಿಸುವ ಪಟ್ಟಿಯಲ್ಲಿ ಸಾಕಷ್ಟು ಹೂಗಳು ಬರ್ತವೆ. ಅದರಲ್ಲಿ ಕಮಲ, ಸೇವಂತಿಗೆ, ಸೂರ್ಯಕಾಂತಿ, ಗುಲಾಬಿ, daffodil, carnation, tiger lily, gladiolus, iris, ಕೆಂಪು ಗಸಗಸೆ, ಹೀಗೆ ಈ ಹತ್ತು ಹೂಗಳು ಧೈರ್ಯವನ್ನು ಪ್ರತಿನಿಧಿಸುವ ಹೂಗಳ ಪಟ್ಟಿಯಲ್ಲಿ, ಅಂದರೆ ಆ ಹೂಗಳು ಭೂಮಿಯಲ್ಲಿನ ಪ್ರಕಾಶಮಾನತೆಯನ್ನು ಬಳಸಿಕೊಂಡು ಆ ಬದುಕುವ ಛಲವನ್ನು ಹೇಗೆ ವ್ಯಕ್ತಪಡಿಸುತ್ತವೆ ಎಂಬುವ ಆಧಾರದ ಮೇಲೆ ಇವುಗಳನ್ನು ಧೈರ್ಯವನ್ನು ಪ್ರತಿನಿಧಿಸುವ ಹೂಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ತರಲಾಗಿದೆ. ಹಾಗಾಗಿ ಈ ಹೂಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಕಮಲ ಕೆಸರಲ್ಲಿ ಬೆಳೆದರೂ ಶುದ್ಧ ಮತ್ತು ಕಳಂಕವಿಲ್ಲದೆ ಹೊರಹೊಮ್ಮುವ ಈ ಹೂವು ಧೈರ್ಯ ಮತ್ತು ಸ್ಥಿತಿಸ್ಥಾಪಕತ್ವ ಗುಣಗಳನ್ನು ಹೊಂದಿದ್ದು, ಯಾವುದೇ ತೊಂದರೆಯನ್ನು ಜಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದು ಜಯದ ಸಂಕೇತವಾಗಿ ಇದನ್ನು ಬಳಸಲಾಗ್ತದೆ. ಇನ್ನು ಸೂರ್ಯಕಾಂತಿ, ದಿಟ್ಟ ಮತ್ತು ರೋಮಾಂಚಕ ನೋಟವೇ ಸೂರ್ಯಕಾಂತಿಯ ಶಕ್ತಿಯನ್ನು ಹೇಳ್ತದೆ. ಹಾಗೆಯೇ ಅದರ ಸ್ಥಿತಿಸ್ಥಾಪಕತ್ವ ಮತ್ತು ಪ್ರತಿಕೂಲ ಪರಿಸ್ಥಿತಿಯಲ್ಲಿಯೂ ಅಚಲವಾಗಿ ನೆಲೆ ನಿಲ್ಲುವ ಧೈರ್ಯವನ್ನು ಇದು ಸಂಕೇತಿಸ್ತದೆ. ಅಂದರೆ ಈ ಎಲ್ಲ ಕೆಲವೊಂದು ಹೂಗಳು ಬೇಸಿಗೆಯ ಉರಿ ಬಿಸಿಲಿನಲ್ಲೂ ತಮ್ಮತನವನ್ನು ಬಿಟ್ಟುಕೊಡದೆ ಅಚಲವಾಗಿ ಬದುಕಿ ತಮ್ಮ ಜೀವನವನ್ನು ಸಾಕ್ಷಾತ್ಕಾರಗೊಳಿಸಿಕೊಂಡಂಥ ಒಂದು ಚಿತ್ರಣವನ್ನು ಗಮನದಲ್ಲಿಟ್ಟುಕೊಂಡು ಈ ಒಂದು ನಿರ್ಧಾರಕ್ಕೆ ಬರಲಾಗ್ತದೆ. ಇನ್ನು ಸೇವಂತಿಗೆ, ಬಹುತೇಕ ಸಂಸ್ಕೃತಿಗಳಲ್ಲಿ ಸೇವಂತಿಗೆಯನ್ನು ಧೈರ್ಯ ಮತ್ತು ದೀರ್ಘಾಯಸ್ಸನ್ನು ಹೆಚ್ಚಿಸಿಕೊಳ್ಳುವ, ಕಷ್ಟಗಳನ್ನು ಸಹಿಸಿಕೊಳ್ಳುವುದರ ಜೊತೆಗೆ ಘನತೆಯಿಂದ ಬಾಳುವ ಸಾಮರ್ಥ್ಯದೊಂದಿಗಿನ ಸಂಬಂಧವನ್ನು ಇದು ಪ್ರತಿನಿಧಿಸ್ತದೆ. ಅಂದರೆ ನೋಡಿ, ಸುತ್ತ ಒಂದು ಅಂದರೆ ಬಿರುಬಿಸಿಲಲ್ಲೂ ಕೆಲವೇ ಒಂದಷ್ಟು ಸೌಕರ್ಯಗಳನ್ನು ಕೊಟ್ಟರು ಅದು ಬದುಕಿ ಬಾಳಿ ಆ ರೈತನಿಗೆ ಒಂದು ಶಕ್ತಿಯಾಗಿ ನಿಲ್ಲುವಂತಹ ಒಂದು ಸ್ಥೈರ್ಯವನ್ನು ಈ ಸೇವಂತಿಗೆ ನೀಡುತ್ತೆ. ಇನ್ನು ಗುಲಾಬಿ, ನಿರ್ದಿಷ್ಟವಾಗಿ ಧೈರ್ಯದ ಸದ್ಗುಣಗಳನ್ನು ಗೌರವಿಸಲು ಬೆಳೆಸಲಾದ ಹೂವು ಗುಲಾಬಿ. ಧೈರ್ಯ, ದೃಢನಿಶ್ಚಯ ಮತ್ತು ಆಂತರಿಕ ಶಕ್ತಿಯ ಸಂಕೇತವಾಗಿ ಗುಲಾಬಿಯನ್ನು ಗುರುತಿಸಲಾಗಿದೆ. ಮತ್ತು ಪ್ರತಿ ಒಂದೊಂದು ಬಣ್ಣದ ಗುಲಾಬಿಗೂ ತನ್ನದೇ ಆದ ಒಂದಷ್ಟು ಗುಣಲಕ್ಷಣಗಳನ್ನು ಇದ್ದು ಆ ಆಧಾರದ ಮೇಲೂ ಕೂಡ ಗುಲಾಬಿಯನ್ನು ನಾವು ಗುರುತಿಸ್ಬೋದಾಗಿದೆ. ಇನ್ನು ಗ್ಲಾಡಿಯೋಲಸ್, ಇದನ್ನು ಕತ್ತಿ ಎಂಬ ಲ್ಯಾಟಿನ್ ಪದದಿಂದ ಹೆಸರುವಾಸಿಯಾದ ಗ್ಲಾಡಿಯೋಲಸ್ ನೈತಿಕ ಸಮಗ್ರತೆ, ಪಾತ್ರಕ್ಕಿರುವ ಶಕ್ತಿ ಮತ್ತು ಒಬ್ಬರ ನಂಬಿಕೆಗೆ ಧೈರ್ಯವಾಗಿ ನಿಲ್ಲುವ ಶಕ್ತಿಯನ್ನು ಗ್ಲಾಡಿಯೋಲಸ್ ಪ್ರತಿನಿಧಿಸ್ತದೆ. ಅಂದರೆ ಆ ಹೂವಿನ ಗುಣಲಕ್ಷಣಗಳ ಆಧಾರದ ಮೇಲೆ ಈ ನಿಲುವಿಗೆ ಬರಲಾಗ್ತದೆ. ಇನ್ನು ಕಾರ್ನೇಷನ್, ಇದು ಪ್ರೀತಿ ಮತ್ತು ವಾತ್ಸಲ್ಯಕ್ಕೆ ಸಾಕ್ಷಿಯಾದರೂ ಧೈರ್ಯ, ಶೌರ್ಯ ಮತ್ತು ಅಡ್ಡಿ ಆತಂಕಗಳನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿದೆ.
ಇನ್ನು ಡ್ಯಾಫೋಡಿಲ್, ಅದರ ಪ್ರಕಾಶಮಾನವಾದ ಹಳದಿ ದಳಗಳೊಂದಿಗೆ ಡ್ಯಾಫೋಡಿಲ್ ಭರವಸೆ, ನವೀಕರಣ ಮತ್ತು ಅನಿಶ್ಚಿತತೆಯ ನಡುವೆಯೂ ಹೊಸ ಆರಂಭಗಳನ್ನು ತೆಗೆದುಕೊಳ್ಳುವ ಧೈರ್ಯವನ್ನು ಇದು ಪ್ರತಿನಿಧಿಸ್ತದೆ. ಇನ್ನು ಐರಿಸ್, ನಂಬಿಕೆ, ಭರವಸೆ ಮತ್ತು ಧೈರ್ಯಕ್ಕೆ ಮತ್ತೊಂದು ಹೆಸರು ಐರಿಸ್. ಇದರ ಗಮನಾರ್ಹ ನೋಟ ಮತ್ತು ಎಂತಹ ಸವಾಲಿನ ಪರಿಸ್ಥಿತಿಯಲ್ಲಿಯೂ ಅಭಿವೃದ್ಧಿ ಹೊಂದುವ ಸಾಮರ್ಥ್ಯಕ್ಕೆ ಹೋಲಿಕೆಯಾಗಿ ಹೇಳಲಾಗ್ತದೆ. ಟೈಗರ್ ಲಿಲ್ಲಿ, ಈ ಬಣ್ಣ ಹುರಿಯುತ್ತಿರುವ ಸೂರ್ಯನ ಬಣ್ಣ, ಗಮನಾರ್ಹ ನೋಟಕ್ಕೆ ಹೆಸರಾಗಿದ್ದು ಧೈರ್ಯ, ಆತ್ಮವಿಶ್ವಾಸ ಮತ್ತು ಜೀವನದಲ್ಲಿ ಬರುವ ಸವಾಲುಗಳನ್ನು ಧೈರ್ಯವಾಗಿ ನಿಂತು ಎದುರಿಸುವ ಶಕ್ತಿಯನ್ನು ಈ ಟೈಗರ್ ಲಿಲ್ಲಿ ಪ್ರತಿನಿಧಿಸುತ್ತದೆ. ಇನ್ನು ಕೆಂಪು ಗಸಗಸೆ ಎಂದು ಕರೆಯುವ ಈ ಹೂವು ಸ್ಮರಣೆ ಮತ್ತು ಧೈರ್ಯದ ಸಂಕೇತವಾಗಿದ್ದು, ಯುದ್ಧ ಕಾಲದಲ್ಲಿ ಹೆಚ್ಚಾಗಿ ಶೌರ್ಯ ಮತ್ತು ತ್ಯಾಗಕ್ಕೆ ಹೋಲಿಕೆಯಾಗಿ ಬಳಸ್ತಾರೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.